ಕೊಬ್ಬರಿ ಮಿಠಾಯಿ ನನ್ನ ತಮ್ಮ ಮಾಡಿದ್ದ, ಬಟ್ ನಿಜ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಒಂದು ಸಲ ನಾನು ಮಾಡಿದ್ದೆ, ಬಟ್ ಅದೇನಾಗೋಗಿತ್ತು ಅಂದರೆ ತೆಳು ಆಗೋಗಿತ್ತು. ನಿಜ ಒಂಚೂರು ಅಷ್ಟೊಂದು ಟೇಸ್ಟ್ ಇರಲಿಲ್ಲ ನಾನು ಮಾಡಿದ್ದು. ಅಂದರೆ ಟೇಸ್ಟ್ ಅಂತಂದರೆ ಅದು ಹೆಂಗೆ ಅಂದರೆ ಸ್ವೀಟು ಅದು ಇದು ಕಂಪೇರ್ ಅಂದರೆ ಇದಕ್ಕೂ ಅದಕ್ಕೂ ನಾನು ಮಾಡಿದ್ದಕ್ಕೂ ಕಂಪೇರ್ ಮಾಡಿಕೊಂಡ್ರೆ ಹೇಳ್ತಿದ್ದೀನಿ. ಸೊ ಇದು ಚೆನ್ನಾಗಿದೆ ನೋಡಿ, ಗಟ್ಟಿಯಾಗೆ ಹಿಂಗೆ ಚೆನ್ನಾಗಿದೆ. ಬಟ್ ನಾನು ಮಾಡಿದ್ದು ಇಷ್ಟೊಂದು ಗಟ್ಟಿ ಇರಲಿಲ್ಲ, ತೆಳು ಆಗಿಬಿಟ್ಟಿತ್ತು. ಅಂದರೆ ನಾನು ತೆಳು ಪಾಕ ಏನೋ ತಕ್ಕೊಬಿಟ್ಟು ಮಾಡಿಬಿಟ್ಟಿದ್ದೆ, ತೆಳು ಆಗಿಬಿಟ್ಟಿತ್ತು. ಅದು ಹಿಂಗೆ ಹಿಡ್ಕೊಳ್ಳೋಕ್ಕೂ ಆಗ್ತಾನೇ ಇರಲಿಲ್ಲ. ಹಿಂಗೆ ಚಾಕಲ್ಲಿ ನಾವು ತಟ್ಟೆಗೆಲ್ಲ ಹಾಕ್ಬಿಟ್ಟು ಕಟ್ ಮಾಡ್ತೀವಲ್ಲ, ನೋಡಿ ಈ ಥರ ಎಲ್ಲ ಕಟ್ ಮಾಡಿದ್ದಾನೆ ಅವನು, ಪೀಸ್ ಪೀಸ್ ಮಾಡಿದ್ದಾನೆ. ನಂದು ಮಾಡಿದ್ರೆ ಈ ಥರ ಪೀಸ್ ಪೀಸ್ ಮಾಡಿದಾಗ ಬರ್ತಾನೆ ಇರಲಿಲ್ಲ, ಹಿಂಗೆ ತೆಳು ಆಗಿಬಿಟ್ಟಿತ್ತು ನಂದು ಮಾಡಿದ್ದು. ಸೊ ಇವನು ನನ್ನ ತಮ್ಮ ಮಾಡಿರೋದು ಬರ್ಫಿ, ಕೊಬ್ಬರಿ ಮಿಠಾಯಿಂದು ಬರ್ಫಿ, ಚೆನ್ನಾಗಿದೆ ಟೇಸ್ಟು ಕೂಡ. ಸೊ ಇದನ್ನೆಲ್ಲ ತಿಂತಾಯಿದ್ದೀವಿ ಇವಾಗ. ತಿಂದ್ಬಿಟ್ಟು ಎಲ್ಲ ರೂಮ್ ಕ್ಲೀನ್ ಮಾಡಬೇಕು. ಆಚೆ ಕಡೆ ನನ್ನ ತಮ್ಮ ಪಾಪನ ನೋಡ್ಕೋತಿದ್ದಾನೆ, ಅಷ್ಟರಲ್ಲಿ ನಾವು ರೂಮ್ನೆಲ್ಲ ಕ್ಲೀನ್ ಮಾಡಬೇಕು. ನೋಡೋಣ ಬನ್ನಿ ಏನು ಮಾಡ್ತಿದ್ದಾರೆ ಇಬ್ಬರೂ ಅಂತ. ನೋಡಿ ಅವನು ಫೋನ್ ನೋಡ್ತಿದ್ದಾನೆ ನನ್ನ ತಮ್ಮ. ಏನೇ ಮಾಡ್ತಿದ್ಯಾ?
Babe, come on, babe. Babe.
ತುಂಬ ಬಟ್ಟೆಗಳಿದೆ, ಎಲ್ಲ ಬಟ್ಟೆಗಳನ್ನು ಮಡಚಬೇಕು. ಅದು ಬೇರೆ ಒಂದೊಂದ್ಸಲ ಲಾಕ್ ಆಗ್ತಾ ಇರುತ್ತೆ, ನೋಡಬೇಕು. ಇದೇನು ಕಿರಿಯಕ್ಕಿದೆ ಬೆಡ್ಶೀಟ್ ಹೆಂಗೆ ಇಟ್ಕೊಡು,
ಏನು
ಇಟ್ಕೊಡು, ಹಾಕೊಳಕ್ಕೆ ಇಲ್ಲಿಗೆ
ಮಲ್ಲಿಗೆ ಮಲ್ಲಿಗೆ ಅಡಿ ಹಾಕು ಬಿಡು ಅಂದೆ. ಎತ್ತಕ್ಕ ಮಲ್ಲಿಗೆ ಮಲ್ಲಿಗೆ ಬಿಟ್ಟು ಬೇಡ.
ಕೊಡಿ. ಅದಕ್ಕೆ ಬೆಳಕು ಕಂಡ್ರೆ
ಕೊಡು ಚೀಲ. ನಾನು ಅಲ್ಲಿ ಹೆಸರು ಬಟ್ಟೆ ಹಾಕೊಂಡಿದ್ದೆ. ಇನ್ನೊಂದದೇ ಚಿಕ್ಕ ಚೀಲ. ಇದು ಅದಕ್ಕೆ ತಡತೆ ರಾಗಿ ಕೊಟ್ಟು ಕಳ್ಸೋಣ. ಚಿಕ್ಕದು ಸಾಕಲ್ಲಿ ಸಾಕಲ್ಲಿ ನೀರು ರಾಗಿಗೆ.
ಹಾಂ.
ಹ್ಞೂ, ಕೊಟ್ಟು ಕಳಿಸ್ತೀನಿ ಬಾ. ತೊಳೆದಿರೋ ಒಂದು ಕಟ್ ಮಾಡ್ಬೇಕು. ಇವಾಗ ನಿಮ್ಮ ಮಗ್ದಿರೋವೆಲ್ಲ ಇಲ್ಲಿ ಅದೆಲ್ಲ ಚಡ್ಡಿ ಅವನು ಬೇರೆ ಮಡಿಗೆ ತಗೊಳ್ಳಿ. ನಾನು ದಗ್ರಿಲ್ಲ ಬಟ್ಟೆಗಳು. ಅಣ್ಣ ಎಲ್ಲಾರು ಹೋದರೆ ಬಂದರೆ ಕೊಟ್ಬಿಡ್ತೀವಿ ಕೂಡ. ಅದು ಇವಾಗ.
ನೋಡಿ ಇಷ್ಟೆಲ್ಲ ಇದೆ ಬಟ್ಟೆಗಳು. ಮತ್ತು ಈ ತೊಟ್ಲಲ್ಲಿರೋ ಬಟ್ಟೆಗಳೆಲ್ಲ ಹಿಂಡಿಸ್ಬೇಕು ನೋಡೋಣ. ಆಮೇಲೆ ಯಾರ್ಯಾರ್ದು ಎಷ್ಟೆಷ್ಟು ಬಟ್ಟೆ ಇದೆ ನಮ್ಮ ಮನೇಲಿ, ಎಷ್ಟೆಷ್ಟು ಬಿಚ್ಚಿ ಬಿಚ್ಚಿ ಗುಡ್ಡೆ ಹಾಕ್ತಾರೆ ನಮ್ಮ ಮನೇಲಿ ಅನ್ನೋದನ್ನು ತೋರಿಸ್ತೀನಿ. ಹೀಗೆಲ್ಲನೂ ಕೂಡ ಬಟ್ಟೆನ ಮಡ್ಚಿಕ್ಬಿಡ್ತೀನಿ. ನಾನು ಅಮ್ಮ ಇಬ್ಬರು ಸೇರಿಕೊಂಡು ಬಟ್ಟೆಗಳನ್ನ ಮಡ್ಚ್ತಾ ಇದ್ದೀವಿ. ಇಷ್ಟು ಬಟ್ಟೆ ಮಡ್ಚಿದ್ದೀವಿ, ಇನ್ನೂ ಬಟ್ಟೆಗಳಿದೆ, ಎಲ್ಲ ಫುಲ್ಲು ಮಡ್ಚಬೇಕು. ಇವತ್ತು ಒಟ್ಟಲ್ಲಿ ಏನಾದರೂ ಆಗಲಿ ಈ ರೂಮ್ ಫುಲ್ಲೂ ಕ್ಲೀನ್ ಮಾಡಬೇಕು. ನೋಡ್ಕೊಬಿಡಿ ಯಾವ ಥರ ಇದೆ ಅಂತ ರೂಮ್ ಫುಲ್ಲು. ಸೊ ಲಾಸ್ಟ್ ಎಂಡಿಗೆ ರೂಮೆಲ್ಲ ಕ್ಲೀನ್ ಮಾಡಾದಮೇಲೆ ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಇದು ಬಡವರ ಮನೆ, ಸೊ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅದರಲ್ಲಿರೋದೆಲ್ಲ ಮುಗೀತು ಫ್ರೆಂಡ್ಸ್. ಇಷ್ಟು ಬಟ್ಟೆಗಳಿದ್ದು ಈ ಥರ ದಿವಾನ್ ಮೇಲೆ ಹಾಕಿದ್ದೀನಿ ಅಂತಂದರೆ ನಂದಿದೆ. ಸೊ ಮಲ್ಕೊಂಡಿರ್ತೀವಲ್ಲ, ಸೊ ಅದ್ರ ಮೇಲೆ ಹಾಕಿದ್ರೆ ಮೈಲಿಗೆ ಆಗುತ್ತೆ, ಒಗ್ದಿರೋ ಬಟ್ಟೆ ಅಲ್ವಾ, ಅದಕ್ಕೆ ಚಾಪೆ ಹಾಕ್ಬಿಟ್ಟು ಅದ್ರ ಮೇಲೆ ಇಕ್ಕಿದ್ದೀನಿ. ಯಾಕಂದರೆ ನೀವು ರೂಮ್ ನೋಡ್ತಾ ಇರ್ಬೋದು, ಚಿಕ್ಕದು ನಮ್ಮದು ರೂಮು, ಅಂದರೆ ದೊಡ್ಡದೇನೆ, ಚಿಕ್ಕದನ್ನೋದೇ ಅಂತಲ್ಲ, ದೊಡ್ಡದೇ ಇದೆ ರೂಮು. ಅಂದರೆ ಏನಂತಂದರೆ ಇಲ್ಲಿ ದಿವಾನ ಹಾಕಿದ್ದೀವಿ, ಅಲ್ಲಿ ಮಂಚ ಹಾಕಿದ್ದೀವಿ, ಇಲ್ಲಿ ದಿವಾನ ಹಾಕಿದ್ದೀವಿ, ಇಲ್ಲಿ ತೊಟ್ಲಿಕ್ಕಿದ್ದೀವಿ. ಸ್ಪೇಸ್ ಇರೋದೇ ಇಷ್ಟು, ಇಷ್ಟೇ ಸ್ಪೇಸ್ ಇರೋದು. ಇಲ್ಲಿ ಕುತ್ಕೊಂಡು ಬಿಡ್ಸೋಕ್ಕಾಗಲ್ಲ, ಅಲ್ಲಿ ಬಟ್ಟೆ ಎಲ್ಲ ಇಕ್ಕೊಂಡು. ಅದಕ್ಕೆ ಈಗ ಅಮ್ಮ ಎಲ್ಲ ಎತ್ತಿ ಆ ಜಾಗಕ್ಕೆ ಜೋಡಿಸಿದ್ದಾರೆ. ಇಲ್ಲಿರೋದು ಅಮ್ಮಂದು, ಅಪ್ಪಂದು, ನನ್ನ ತಮ್ಮಂದು. ಆದರೆ ಜಾಸ್ತಿ ಬಟ್ಟೆ ಅಂತಿರೋದಂದರೆ ಇಲ್ಲಿ ನನ್ನ ತಮ್ಮಂದೇನೆ. ಇದು ಫುಲ್ಲು ನನ್ನ, ಇದು ಅಷ್ಟು ನನ್ನ ತಮ್ಮಂದು, ಇದು ಅವನದೇನೆ, ಇಲ್ಲಿರೋದು ಅವನದು, ಇಷ್ಟು ಅವನ ಬಟ್ಟೆಗಳು. ಇದು ಇಷ್ಟು ನಮ್ಮ ಅಪ್ಪಂದು ಅಮ್ಮಂದು, ಇದು ಇಷ್ಟು ಇವು ಟವಲ್ಗಳಿವು. ಇದು ಬಿಟ್ಟರೆ ಅವನದೇ ಜಾಸ್ತಿ ಬಟ್ಟೆ, ಅವನೇ ಜಾಸ್ತಿ ಬಟ್ಟೆ ಬಿಸಾಕೋದು ನಮ್ಮ ಮನೇಲಂತೂ. ಕೂತು ಅವನೇ ಸ್ನಾನ ಮಾಡಿದಾಗೆಲ್ಲನೂ ಮೈ ಒರ್ಸೋಕಂತೂ ಅವನಿಗೆ ಬೇರೆ ಬೇರೆದೇ ಕೊಡ್ತಾ ಇರಬೇಕು ಅವನು, ಆ ಥರ ಅವನು. ಇನ್ನು ಇಲ್ಲಿರೋದು ಬಂದು ನಂದು ನನ್ನ ಮಗಳದ್ದು ಬಟ್ಟೆ. ಸೊ ಇದನ್ನು ಕೂಡ ಕ್ಲೀನ್ ಮಾಡಬೇಕೀಗ. ಇದು ಅಮ್ಮ ಎಲ್ಲ ಬೀರಿಗೆತ್ತಿ ಇವಾಗ ಅಮ್ಮ ಎಲ್ಲ ಬೀರಿಗೆ ಜೋಡಿಸ್ಕೋತಾ ಇದ್ದಾರೆ ಅಲ್ಲಿರೋವೆಲ್ಲನೂ, ಅವೆಲ್ಲ ಮಡ್ಚಿರೋವೆಲ್ಲ. ಇವಾಗ ಇದು ಅಮ್ಮಂದು ಅಪ್ಪಂದು ಈ ಕಡೆ ಸೈಡು. ಆಮೇಲೆ ನಾನು ಅಲ್ಲಿ ಯಾಕಂದ್ರೆ ಬಂದಾಗ ಹೋಗೋಕ್ಕೆ ಏನು ಆ ಕಡೆ ಈ ಕಡೆ ಎತ್ಕೊಂಡು ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ಇದು ಕೆಳಗಡೆ ಫುಲ್ಲು ಕೆಳಗಡೆ ಈ ಸ್ಟೆಪ್ ಮಾತ್ರ ನಾನು ಒಂದು 2-3 ಜೊತೆ ಇಕ್ಕಿರ್ತೀನಿ ಯಾವಕ್ಕಿಲ್ಲ ಅಂತ. ಇವಾಗ ಡೈಲಿ ಸ್ನಾನ ಮಾಡಿ ಬಿಚ್ಚಾಕ್ತೀವಿ. ನಂದು ನನ್ನ ಮಗಳದ್ದು ಮಾತ್ರ ಡೈಲಿ ಅಂದ್ಬಿಟ್ಟು ಈ ತೊಟ್ಲಿಗೆ ಇಕ್ಕೊಬಿಟ್ಟಿದ್ದೀನಿ. ಈ ತೊಟ್ಲಿಗೆ ಏನೇ ಬಟ್ಟೆ ಇರಲಿ ನಂದು ನನ್ನ ಮಗಳದ್ದು ಈ ತೊಟ್ಲಿಗೆ ಹಾಕೊಂತ ತೊಟ್ಲಿಗೆ ಹಾಕಿಸ್ಬಿಡ್ತೀನಿ. ಇವಾಗೆಲ್ಲ ತೊಟ್ಲಲ್ಲಿ ಬಿದ್ದಿದೆ. ಇವಾಗ ನಂದು ನನ್ನ ಮಗಳದ್ದು ತೊಟ್ಲು ಕ್ಲೀನ್ ಮಾಡಬೇಕೀಗ ನಾವು. ಇದು ಫುಲ್ಲು ನನ್ನ ತಮ್ಮಂದು, ಇದು ಫುಲ್ ಈ ಕಡೆ ಫುಲ್ಲು ನನ್ನ ತಮ್ಮಂದೆ. ಇಲ್ಲಿರೋ ಪ್ರತಿಯೊಂದು ಬಟ್ಟೆಗಳು ಕೂಡ ಅವನವೇನೆ ಅವನವೇನೆ ಎಲ್ಲನೂ ಎಲ್ಲ ಫುಲ್. ಇಷ್ಟು ಬಟ್ಟೆ ಇದ್ರೂ ಕೂಡ ಅವನು ಬಟ್ಟೆ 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 ಅಂತಲೇ ಇರ್ತಾನೆ ಅವನು. ಹಿಂಗೆ
ನೀವು ಬಂದ್ಮೇಲೆ ಹಿಂಗಾಗಿದ್ದವಳು.
ಬಂದ್ಮೇಲೆ ಅಂದರೆ ಮಳೆ ಬತ್ತು ರಾಗಿ ಎತ್ತಕ್ಕೆ ತಾನೇ ಬಂದಿದ್ದು.
ಅಷ್ಟೊತ್ತಿಗೆ ಸುಮ್ಮನೆ ಇರ್ಲಿಲ್ಲ ಅವಳು.
ಬಾಮ್ಮ,
ಅಲ್ಲಿ ಕೂಡ ಸತಿ.
ಮಳೆ ಬಂತಾನೆ, ಅದಕ್ಕೆ ತಾನೇ ರಾಗಿ ಎತ್ತಕ್ಕೆ ಬಂದಿದ್ದು.
ನೀನು ವಿಡಿಯೋ ಮಾಡಿ ನೀನು. ಬುಂಡ ಬುಂಡೆ ಹಿಂಗೆ.
ನನಗೇನು ಮಳೆ ಬೇರೆ ಬರ್ತಿದೆ, ಸಣ್ಣದಾಗಿ ಹನಿ ಆಗ್ತದೆ.
ಅಲ್ಲಿ.
ರಾಗಿ ಒಣಗೋಗಿದ್ದು ಅದನ್ನ ಅಮ್ಮ ಎತ್ತಿಕ್ಕಿದ್ದಾರೆ. ನನ್ನ ಮಗಳು ಅಳ್ತಿದ್ದಾಳೆ ಅಳ್ತಿದ್ದಾಳೆ.
ಎಲ್ಲನೂ ಜೋಡಿಸ್ಕೋತಾ ಇದ್ದೀನಿ. ಈ ಕಡೆ ರೋನಲ್ಲಿ ಎಲ್ಲದನ್ನು ಎಲ್ಲ ಅಮ್ಮ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಈಗ ಎಲ್ಲನೂ ಜೋಡಿಸ್ಬಿಟ್ಟು ಯಾವ್ದ್ಯಾವುದು ನಂದು ನನ್ನ ಮಗಳದು ಅಂತ ತೋರಿಸಿ ಜೋಡಿಸ್ಕೊಂಡ್ರೆ ನಂದು ಅವಳ್ದನ್ನ ಪಟ ಪಟ ಅಂತ ಎತ್ಕೋಬೋದು. ಇದು ಅವಳದು ಪ್ಯಾಂಟು, ಇದು ಅವಳದು ಶರ್ಟು, ಟೀ ಶರ್ಟು, ಇಲ್ಲ ಲಂಗ ಅದು ಇರ್ಬೋದು. ಇದು ನಂದು, ಇದು ನನ್ನ ಬಟ್ಟೆಗಳು ಫುಲ್ಲು. ಇದು ಮೈಸೂರು ಬಟ್ಟೆಗಳು ಇವು. ಟ್ರೈಪಾಡ್ ಇಲ್ಲಿ ಇಟ್ಕೊಬಿಟ್ಟಿದ್ದೀನಿ. ಇದು ಇಬ್ರದ್ದು ಕೂಡ ಸ್ವೆಟರ್ಸ್ಗಳಿವೆಲ್ಲನೂ ಹಿಂಗೆ ಇಟ್ಕೊಂಡಿದ್ದೀನಿ. ಬೇಗ ಬೇಗ ಎತ್ಕೋಬೋದು, ಯಾರನ್ನೂ ಕೇಳೋಂಗೂ ಇಲ್ಲ. ನಮ್ದು ಕೊಡಿ ಅಂದರೆ ಕೊಟ್ಬಿಡ್ಬೋದು ನಮ್ಮದು ಹಿಂಗೆ. ಇದ್ರ ಮೇಲೆ ಒಂದು ವೇಲ್ನ ಒದಿಸ್ತೀನಿ. ಒದಿಸ್ಬಿಟ್ಟು ಜಿಪ್ ಹಾಕಿದ್ರೆ ಧೂಳು ಗೀಳು ಏನೂ ಬೀಳೋದಿಲ್ಲ. ಸೊ ಬಟ್ಟೆಗಳು ನೀಟಾಗಿ, ಯಾಕಂದರೆ ಮಗಿಗೆ ನಾವು ಚೇಂಜ್ ಮಾಡ್ತಾನೇ ಇರ್ತೀವಿ ಅವಾಗವಾಗ ಅಲ್ವಾ ಪಾಪ. ಸೊ ಅವಾಗೂ ಬೇಗ ಎತ್ಕೋಬೋದು. ಸೊ ಬೀರು ತೆಗ್ದು ಎತ್ಕೊಳ್ಳೋಕ್ಕಿಂತ ಸೊ ಬಂದ ಎತ್ಕೊಂಡ ಮುಗೀತು ಅಂತ ಅಂದ್ಬಿಟ್ಟು ಈ ಥರ ಐಡಿಯಾ ಮಾಡಿ ಅದೇ ತೊಟ್ಲನ್ನ ಯೂಸ್ ಮಾಡ್ಕೋತಿದ್ದೆ. ಇದು ಇನ್ನೇನು ಬಾಣ್ತನ ಮುಗೀತಾ ಬಂತು ಇನ್ನು. ಹಾಂ, ಸೊ ಎಲ್ಲ ಅದೆಲ್ಲ ಮುಗೀತು. ಇವಾಗ ಇನ್ನು ಇದಿಷ್ಟು ಕ್ಲೀನ್ ಮಾಡಬೇಕು.
ಚೆನ್ನಾಗಿ ಬಂದವೆ
ಇಷ್ಟು ಕ್ಲೀನ್ ಮಾಡಿಬಿಟ್ಟು ಹಾಂ ಕಸ ಗುಡಿಸಿದ್ರೆ ರೂಮ್ ಕ್ಲೀನ್ ಆಗುತ್ತೆ.
ಸಂದೀಪ.
ಇನ್ನು ಈ ಪಾಟ್ ಕ್ಲೀನ್ ಮಾಡಬೇಕು. ಹಾಂ, ಪಾಪುಗೆ ಮತ್ತು ನನಗೆ ಅವು ಇವು ತಂದಿದ್ದಿದ್ದು ಟಾನಿಕ್ಸ್ ಅದು ಇದು ಅಂತ ಎಲ್ಲ ಸುಮ್ಮನೆ ಇಟ್ಕೊಂಡು ವೇಸ್ಟ್ ಆಗ್ತಿತ್ತು.
ಕಣ್ಣೋಡು ಕಣ್ಣ,
ವೇಸ್ಟ್ ಅನ್ನೋದು ಇದು ಹಾಲಿನ ಬಾಟ್ಲು.
ಕಣ್ಣೋಡು ಕಣ್ಣು.
ನನಗೆ ಮಗು ಆದಾಗ ಹಾಲು ಇರಲಿಲ್ಲ ಒಂದು ಸ್ಟಾರ್ಟಿಂಗ್ ಒಂದು 2-3 ದಿನ.
ಲೇ.
ಆವಾಗ ತರಿಸಿದ್ದು ಲ್ಯಾಕ್ಟೋವೇಸ್ ಅಂತ. ಸಾಕು ಕುಡಿದೆ, ಹಾಲು ಬರ್ತಿತ್ತು. ಬಟ್ ಅದೆಲ್ಲ ಬಿಸಾಕೊಡು ಮಮ್ಮಿ, ಅವೆಲ್ಲ ಏನು ಬೇಡ. ತರಿಸಿದ್ದು. ಸೊ ಅವಾಗ ಇಲ್ಲಾಂದರೆ ಒಂದು 3 ಬಾಟ್ಲು ಕುಡ್ದಿದ್ದೀನೇನೋ ಇದು ಸ್ಟಾರ್ಟಿಂಗೆಲ್ಲ ಹಾಲಿಲ್ಲದೆ. ಸೊ ಇವಾಗ ಇನ್ನೇನು <laughs> 1 ಇಯರ್ ಆಯ್ತಾ ಬಂತು ಪಾಪುಗೆ. ಸೊ ಬಟ್ ಅದು ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಸೊ ಹಾಗೆ ಇಕ್ಕಿದ್ದೆ. ಬಟ್ ಟೇಸ್ಟ್ ನಿಜವಾಗ್ಲೂ ಸಖತ್ತಾಗಿರುತ್ತೆ ಇದ್ರದ್ದು ಟೇಸ್ಟ್ ಮಾತ್ರ. ಸೊ 3 ಬಾಟ್ಲು ಕುಡ್ದಿದ್ದೀನಿ ನಾನು. ಇದರಲ್ಲಿ ಇನ್ನು ಸ್ವಲ್ಪ ಏನೋ ಎಷ್ಟಿದೆ ನೋಡಿ, ಇಲ್ಲಿವರೆಗೂ ಇದೆ, ಇನ್ನು ಇಲ್ಲಿವರೆಗೂ ಇದೆ. ಇನ್ನು ವೇಸ್ಟ್ ಅಲ್ವಾ ಇದು, ಬಿಸಾಕ್ತಿದ್ದೀನಿ. ಇದು ನಿಜವಾಗ್ಲೂ ನಮ್ಗೆ ಕ್ಲೀನ್ ಮಾಡಿಸ್ಕೊಡುತ್ತಾ ನನ್ನ ಮಗಳು? ಹಾಂ, ಆಗಲೇ ಬಂದರು. ಬಾಕ್ಲು ತೆಗಿಯೋಂಗಿಲ್ಲ ನಮ್ಮ ಮಮ್ಮಿ, ಅದನ್ನೆಲ್ಲ ವೇಸ್ಟೆಲ್ಲ ಕೊಟ್ಟು ಕಳಿಸ್ದೆ, ಅದಕ್ಕೆ ಬಂದ್ಬಿಟ್ಲು ಈಗ. ಹ್ಞೂ, ನಿನ್ನವೇ ಕಣೆ ಬಟ್ಟೆ ಅವೆಲ್ಲ ಟೈಟ್ ಅಲ್ವೇ, ಅದಕ್ಕೆ ಇಕ್ಕಿದ್ದೀನಿ, ಯಾರಿಗಾರ ಕೊಡೋಕ್ಕಾಯ್ತವಲ್ಲ ಅಂತ. ಅವೆಲ್ಲ ನಿನ್ನವೇನೆ, ಟೈಟು ಟೈಟು. ಸೆಕೆಗಾಲದಲ್ಲಿ ತೊಗೊಂಡಿದ್ದವಲ್ಲ ಬನೀನು ಇವು ಮೂರವೇ ಚಿನ್ನಿ, 4 ತೊಗೊಂಡಿದ್ದೆ, ಇನ್ನೊಂದು ಏನೋ ಇಲ್ಲ ಆಗ್ತೋ ನಿಮ್ಮ ಅಜ್ಜಿ ಅದು. ನಾ 3 4 ಇದ್ದವು, ಮೂರವೇ ನಿನ್ನವೇ ಅವೆಲ್ಲ. ಇನ್ನು ಇವೆಲ್ಲ ನಿನ್ನವೇನೆ. ಇದಂತೂ ಫ್ರಾಕು ಫುಲ್ಲು
ಮಳೆ ಏಕೈತಿ ಬರ್ತದೆ ಭೂಮಿ.
ಫುಲ್ ಟೈಟ್ ಇದು ಫ್ರಾಕು, ಅದಕ್ಕೆ ಎಲ್ಲ ಬಿಸಾಕ್ತೀನಿ. ಬಿಸಾಕಲ್ಲ, ಬೇರೆ ಯಾರಿಗಾರ ಕೊಡೋಣ ಅಂತಲೇ ಎತ್ತಿ ಇಕ್ತಾ ಇದ್ದೀನಿ. ಹಾಂ, ಏನು ಮಾಡೋದು ನಿಂಗೆ ಮಾಡೋಣ, ಹೆಂಗೆ ಕ್ಲೀನ್ ಮಾಡೋದು ರೂಮು? ಹಾಂ ಹೇಳು, ಕೊಡೋಕೆ ಮಮ್ಮಿ ಅವನ ಕೈಗೆ ಎತ್ಕೊಳ್ಳೋ,
ಈ ಮಮ್ಮಿಯಿಂದಾನೆ ಕಳಿಸಿದವಳ.
ಕೊಡೋ ಮಮ್ಮಿ.
ನಾನು ಅದು ಇದು ಎಲ್ಲಿ
ಅಲ್ಲಿ ಇಲ್ಲಿ ಏನಾರು ನಾನು ಕೊಟ್ಕೊಳ್ತೀನಿ ತಾನೇ ಬೇಡದೇ ಇರೋವನ್ನೆಲ್ಲನೂ.
ನೀವೆಲ್ಲ ಎತ್ತ.
ನಾನು ಅವು ಇವು ಟಾನಿಕ್ಕು ಪಾನಿಕ್ ಅದೇನಾರು ತಗೊಂಡಿರ್ತೀನಿ. ಇವಾಗ ಏನು ಬೇಡದೇ ಇರೋವನ್ನೆಲ್ಲನೂ ಎತ್ತೆತ್ತು ಹಾಕ್ತಾ ಇರ್ತೀನಿ. ಯಾವಾಗ ತಗೊಂಡವೆಲ್ಲನೂ ಯೂಸ್ ಇಲ್ದೆ ಅವ್ರು ಏನು ಕಿಕ್ಕೊಳ್ಳಿ ಇಲ್ಲಿ ಅಂತ ಬೇಕಾದವ್ನು ಇಕ್ಕೊಂಡು ಬೇಡದೇ ಇರೋದನ್ನೆಲ್ಲ ಬಿಸಾಕ್ತಾ ಇದ್ದೀನಿ ಎಲ್ಲನೂ ತುಂಬ ತುಂಬಿ. ಇದೆಲ್ಲ ಮಗಿಂದೇನೆ ಬಟ್ಟೆಗಳು ಎಲ್ಲ ದೊಡ್ಡ ದೊಡ್ಡವು ಅವು, ಮತ್ತು ನನ್ನವು ಕೂಡ ಹೊಸ ಬಟ್ಟೆಗಳು ಒಂದು ಎರಡು ಮೂರು ಇಟ್ಕೊಂಡಿದ್ದೀನಿ ಇದರಲ್ಲಿ ಅಂತ. ಅದು ಬೀರಲ್ಲಿ ಅಂತ ನನಗೆ ಇಕ್ಕೊಳ್ಳೋಕ್ಕೆ ಒಂಥರ ಸಪ್ರೇಟ್ ಇದ್ಬಿಡ್ಬೇಕು, ನಂದು ನನ್ನ ಮಗಳದು ಅಂತ ಸಪ್ರೇಟೇ ಇಕ್ಕೋತಾ ಇದ್ದೀನಿ ನಾನು ಎಲ್ಲನೂ ಕೂಡ. ಕರೆಂಟ್ ಹೋಗ್ತಾ ಇದೆ ಬರ್ತಾ ಇದೆ ಫ್ರೆಂಡ್ಸ್.
ಮತ್ತೆ ಕರೆಂಟ್ ಇದ್ದಾಗ ಒಂದಿನ ಎಲ್ಲ ತಿರುಗಿ ಹೊಡೆಯೋದು, ಎಲ್ಲ ದುಂಬಿಸ್ಬಿಟ್ಟು.
ಈಚೆಗಡೆ ಮಳೆ ಬೇರೆ ಬರ್ತಿದೆ. ಬಂದು ಜೋಡಿಸ್ಬಿಡ್ಬಾ, ಬಂದು ಕ್ಲೀನ್ ಮಾಡ್ಬಿಡ್ಬಾ ನೀನೇನೆ.
ಇಟ್ಟು ಮಾಡಿ ತಟ್ಟೆ.
ಅದೇನೇನೆ ಉಂಡಂಗಲ್ಲ ಎಲ್ಲ ಕಸ ಗುಡಿಸಿ ಎಲ್ಲ ಜೋಡಿಸಿ ಮಾಡೋದು.
ಶುರು ಮಾಡ್ಕೊಂಡ್ರೆ
ಏನೋ ಹಾಂ ಏನು ಮಾಡ್ತಾಳ ಅವಳು?
ಅಯ್ಯೋ, ಎಲ್ಲೇ.
ಅಲ್ಲಿ ನಿಂಪಳ್ಳಿ ನಾನು ಮಾಡುವ.
ಈಗ ಕೆಲವೊಂದು ಬಟ್ಟೆಗಳನ್ನೆಲ್ಲನೂ ಕೂಡ ಎತ್ತಿಡಬೇಕು ಒಳಗಡೆ, ಅದಕ್ಕೆ ಇದರೊಳಗಡೆ ಇಡ್ತಾ ಇದ್ದೀವಿ ನಾವು. ದಿವಾನ ಒಳಗಡೆ ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ಕೆಲಸಗಳು ಮುಗೀತು, ಬಟ್ಟೆದೆಲ್ಲನೂ ಮುಗೀತು. ಇನ್ನೇನಿದ್ರು ಕಸ ಗುಡಿಸಿ ರೂಮ್ನ ಅಮ್ಮ ಸೀಟಿದ್ರೆ ಕೆಲಸ ಮುಗ್ದಂಗೆ. ಫೈನಲಿ ಇದ್ರ ಕೆಲಸನೂ ಮುಗೀತು, ಎಲ್ಲ ಇಲ್ಲಿಗೆ ಸೇರಿಸೋವಂಥದ್ದು ಎಲ್ಲನೂ ಹಾಕ್ಬಿಟ್ಟು ಧೂಳು ಉಡುತ್ತದೆ ಅಂತ ಹಾಕ್ತಾ ಈ ಥರ ಹಾಕಿ ಕ್ಲೋಸ್ ಮಾಡಿ ಅದ್ರದ್ದು ಹಾಸಿಗೆ ಹಾಕಿ ಅಂದರೆ ಇಲ್ಲೇ ಕೆಲಸನ ಮುಗಿಯುತ್ತೆ. ಹಾಕ್ಲಿಕ್ಕೂ ನೋಡಿ ವ್ಯತ್ಯಾಸ, ಯಾವುದನ್ನೇ ಆಗಲಿ ಕ್ಲೀನ್ ಮಾಡಿದ್ರೇ ಅಲ್ವಾ. ಈ ತೊಟ್ಲು ಇದು ಮಗಿಗೆ ಬೇಕಲ್ವ ಡೈಪರ್ಸ್ಗಳು, ಅದಕ್ಕೆ ಇಟ್ಕೊಂಡಿದ್ದೀನಿ ಹಿಂಗೆ ಕಟ್ ಮಾಡಿ ಬೇಕಾಗಿ ತೊಗೋಬೋದು ಅಂತ. ಅಮ್ಮ ಕಸ ಗುಡಿಸ್ಕೊತಿದ್ದಾರೆ. ಇನ್ನೆಲ್ಲ ಕಸ ಗುಡಿಸ್ಬಿಟ್ಟು ನೆಲ ಒರೆಸಿದ್ರೆ ಸೊ ಕ್ಲೀನ್ ಆಗುತ್ತೆ ನೋಡಿ. ಹಾಕು ಈಗೂ ತುಂಬ ಡಿಫ್ರೆನ್ಸ್ ಇದೆಯಲ್ಲ, ಯಾವುದನ್ನೇ ಆಗಲಿ ಕ್ಲೀನ್ ಮಾಡಿ ಇಟ್ಕೋಬೇಕು ಚೆನ್ನಾಗಿ. ಅದು ಗುಡಿಸ್ಲೇ ಆಗಲಿ ಅದು ಅರಮನೆಯೇ ಆಗಲಿ ಕ್ಲೀನ್ ಮಾಡಿದ್ರೇ ಎಲ್ಲ ಚೆನ್ನಾಗಿರುತ್ತೆ ಹೊರತು ಕ್ಲೀನ್ ಮಾಡಿಲ್ಲ ಅಂತಂದರೆ ಯಾವುದೂ ಕೂಡ ಚೆನ್ನಾಗಿರಲ್ಲ ಅಲ್ವಾ. ಸೊ ಮಕ್ಕಳಿರೋ ಮನೆ ಅಂದರೆ ಗಲೀಜು ಇವತ್ತು ಹಿಂಗಿದೆ, ತಿರ್ಗಾ ನಾಳೆಗೆ ಮತ್ತೆ ಇದಾಗುತ್ತೆ. ಅಂದರೆ ದಿನ ಕ್ಲೀನ್ ಮಾಡೋದಕ್ಕಾಗಲ್ಲ, ಅದಕ್ಕೆ 3 ದಿನ 4 ದಿನ ಬಿಟ್ಟು ಅದರ ಕಸ ಮಾತ್ರ ಗುಡಿಸ್ಕೋತಾರೆ. ಎಲ್ಲ ಕ್ಲೀನ್ ಮಾಡೋದು 3 ದಿನ 4 ದಿನ ಕ್ಲೀನ್ ಮಾಡ್ತೀವಿ. ಮಗುನ ಇಟ್ಕೊಂಡು ಡೈಲಿ ಮಾಡೋದಕ್ಕಾಗಲ್ಲ, ಅಮ್ಮನಿಗೂ ಕೂಡ ಕೆಲಸಗಳಿರುತ್ತೆ ಭಾರಿ, ಹಾಲು ಕರಿಬೇಕು ಅದು ಇದು ತುಂಬ ಇರುತ್ತೆ ಅಮ್ಮನಿಗೂ ಕೂಡ. ಹಾಗಾಗಿ 3 ದಿನಕ್ಕೂ ಇಲ್ಲ 4 ದಿನಕ್ಕೂ ಒಂದು ಸಲ ಕ್ಲೀನ್ ಮಾಡ್ಕೋತಾರೆ. ಇದೆಲ್ಲನೂ ಕೂಡ ನಾನು ಹೋಗ್ತೀನಲ್ಲ ಊರಿಗೆ, ಅದಕ್ಕೆ ತೊಗೊಂಡು ಹೋಗ್ಬೇಕು, ಅದಕ್ಕೆ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ಎಲ್ಲನೂ ಕೂಡ ಅಷ್ಟೆ. ಸೊ ಓಕೆ, ಇಷ್ಟು ಟ್ಯಾಬ್ಲೆಟ್ಸ್ಗಳು ಮತ್ತು ಇಷ್ಟೆಲ್ಲ ಟ್ಯಾಬ್ಲೆಟ್ಸ್ಗಳು, ಇದು 2 ತಿಂಗಳು ಟ್ಯಾಬ್ಲೆಟ್ಸ್ಗಳು ಇಕ್ಕಿದ್ದೀನಿ. ಹೀಗೆ ವರ್ಷಕ್ಕೆ ಎಷ್ಟಾಗಿದೆ ಅಂದರೆ ಬಾಣ್ತನದಲ್ಲಿ.
ಚಿಗ್ನಕ್ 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 ಚಿಗ್ನಕ್
ನಾನು ವಿಡಿಯೋ ಮಾಡಬಾರ್ದು ಅಂದ್ಬಿಟ್ಟು ಏನೇನು ಮಾಡ್ತಿದ್ದಾನೆ ನೋಡು.
ಚಿಗ್ನಕ್ ಚಿಗ್ನಕ್
ಉಯ್ಕೋಲ್ಲ ಅಯ್ಯ.
ಏ ಹೋಗೋಕೆ ಹೋಗ್ಲಾ ನೀನು ಸ್ನಾನ ಮಾಡೋಕೋ, ನಾವೇನೋ ಮಾಡ್ಕೋತೀನಿ, ನಿಂಗೇನೋ ಕಷ್ಟ.
ಮಳೆ
ಚಿಗ್ನಕ್ ಚಿಗ್ನಕ್
ಹೋದ್ರಾ?
ನೀನು ಸ್ನಾನ ಮಾಡ್ತೀಯಪ್ಪ?
ಅವಳ್ದಾಯ್ತು ಬೆಳಗ್ಗೆನೆ.
ಸ್ನಾನ ಮಾಡ್ತೀಯ? ಬಾಯ್.
ಬಾಯನ್ನು
ಚಿಗ್ನಕ್ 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 ಚಿಕ್ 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 ಚಿಕ್. ಎತ್ತಾಕ್ತೀನಿ ಎತ್ತಾಕ್ತೀನಿ ಇವಾಗ, ಎತ್ತಾಕ್ತೀನಿ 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 ಇವಾಗ ಸುಬ್ಬಿಗೆ.
ಅಣ್ಣ ಹುಳ ಸೊಪ್ಪಾಕ್ಬೇಕು ಹೆಂಗೆ?
ಹೇಳಿ ಜಲ್ದಿ ಕುತ್ಕೊಳ್ಳಿ, ಮುಚ್ಕೊಂಡು ಕೂತ
ಅಣ್ಣನ ಕೇಳಿದೆ ತಾನೆ ಅಣ್ಣ ಹಾಕ್ಬೇಕಾ ಏನೋ ಎತ್ತ ಅಂತ. ಅದು ಬಿಟ್ಬಿಟ್ಟು ಎಲ್ಲಿಗೋಗಿದ್ದೆ ಅವತ್ತರಿಂದ ಅಂದರೆ ಅಂಗಡಿ ಕಡೆ ಹೋಗಿದ್ದು, ಹೊಲ್ತಕ್ಕೆ ಹೋಗಿದ್ದು, ನೀನು ಮಾಡಕ್ಕೆ ಹೋಗಿದ್ದೆ ಕೆಲ್ಸಕ್ಕೆ?
ಗಂಡನಿಗೆ. ನೀನೇನು ಮಾಡಕ್ಕೆ ಹೋಗಿದೆ?
ಹಾಂ ಅಲ್ಲ ಅವಳು ನೋಡು.
ಹೇಳ್ದು ನೋಡಿ ಬಿಡ ಕಡೆ ಹೆಂಗೆ ಇಳ್ತೀವಿ.
ಏ
ಏನು ಅಜ್ಜಿ ಚಿಕನ್ ಏನು ಹೋಯ್ತಾ ಅಂದ್ಬಿಟ್ಟು ಆರ್ಬಿಡ್ತಾ
ಏನೇ
ಅಂತೇಳಿ ಅಜ್ಜಿ ಬೇಕಾದ್ರೆ ಹೊಸರಿಗೆ ಓಡ್ಬಿಡ್ತೀವಿ. ಹಂಗ ಎಲ್ಲೂ ಇಳ್ಕೋಗಿಲ್ಲ ಇಲ್ಲಿ ಬಸ್ ಹತ್ತಿರ.
ಬಾ ಮಗಳೇ ಇಲ್ಲಿ, ಮಗಳೇ ಬಾಮ್ಮ.
ನಾವು ತಡಕ್ಬೇಕಾಯ್ತದ ಆಮೇಲೆ.
ಹತ್ತತ್ ಸಾಹಸ ಹತ್ತತ್.
ಏನು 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 ಅಯ್ಯ ಇವತ್ತು ಯಾಕೆ ಹೇಳಿದ್ದೆ? ಅಲ್ಲ.
ಅಯ್ಯೋ ಆಯ್ತು ಹತ್ತಿಸ್ಕೊತದ ಅಜ್ಜಿ ನೀರವ.
ಚಿಗ್ನಿಕ್ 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 ಮಟ ಕುತ್ಕ.
ಮಗಳು ನಗ ನೋಡು.
ಚಿಗ್ನಿಕ್ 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 ಚಿಗ್.
ಎಷ್ಟು ದುಡ್ಡು
ನಿಮ್ಮಪ್ಪ ಕುಂಡ್ರಿಸ್ಕೊಯ್ತು, ನಿಮ್ಮಪ್ಪ ಕುಂಡ್ರಿಸ್ಕೊಯ್ತಾನೆ ಹೋಗಿ ಬಸ್ ಸ್ಟ್ಯಾಂಡಿಗೆ. ಅಂಗಡಿಗೆ ಹೋಗ್ತೀವಿ. ನೋಡು ನೋಡು ನೋಡು.
ಇವಾಗ ಮಾಮ ಸ್ನಾನ ಮಾಡ್ಕೊಂಬಂದು ಕರ್ಕೊಂಡೋಯ್ತಿದ್ದೀರಿ ಚಿನ್ನಿ.
ನಿಮ್ಮಪ್ಪ ಚಿಗ್ಣಕ್ಕು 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 ಅಂತ ಕುಂಡ್ರಿಸ್ಕೊಯ್ತಾನೆ ನಿಮ್ಮಪ್ಪ. ರಾಗು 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 ಕುಂಡ್ರಿಸ್ಕೊಂಡು ಎತ್ಕೋಗಂತ ಸೀದಾ ಅಂಗಡಿ ಕಡೆ.
ಎಲ್ಲ ಅಂಗಡಿ ಕಡೆ ಎಲ್ಲಿಗೆ ಹೊಂಟೋದಾರೆ ಮಮ್ಮಿ? ನಮ್ದು ಇರೋದೇ ಅದೇ ಅಂಗಡಿ, ಮನೆ ಮುಂದೆ ಅಂಗಡಿ.
ಇನ್ನು ಎಲ್ಲಿ ಹೋಗೈತೆ?
ಇನ್ನು ಯಾವ ಬಿದ್ದಾಳು? ಹಾಂ ಇನ್ನೇ ಎಲ್ಲ ಹೊಂಟೋದತ್ತು.
ಇದೆಲ್ಲಿ ಹೋಗೈತೆ ಅಂದೆ.
ಬಾಬಾ ಇಲ್ಲಿ ಬಾಬಾ ಬಾ, ನಾನು ಕುಡಿಸ್ಕೊತೀನಿ ಬಾ.
ಅಣ್ಣ ರೊಟ್ಟಿ ತಿನ್ಕೋತಿದ್ದಾನೆ.
ಹ್ಞೂ ಬಾ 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 ಬಾ, ನಾನು ಬಾ, ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ.
ರೊಟ್ಟಿ ರೊಟ್ಟಿಗೆ ನಿಮಗೆ ಟೊಮೊಟೊ ಚಟ್ನಿ, ನನಗೆ ಹುಚ್ಚಳ್ ಪುಡಿ ಇದೆ, ಹುಚ್ಚಳ್ ಚಟ್ನಿ.
ಅಂತ ಬರಲ್ಲ ಹೋಗ್ಲ ಬರಲ್ಲ ಸರಿ ಬಂದು ಅಲ್ಲಿ ಕೂತಿದ್ದೆ.
ಬಾ ಇಲ್ಲಿ ಕೂತ್ಕೋ, ಬಾ ಇಲ್ಲಿ ಕೂತ್ಕೋ ಬಾ.
ಹೋಗು ಬೆಳಗಾವೇನು ಬೆಳಗ್ಬಿಟ್ಟು ರೊಟ್ಟಿ ಮಾಡಿ ಚಟ್ನಿ ಮಾಡಿ ಹೋಗಿ
ಹಾಂ
ಹೋಗಿ ಹೋಗಿ. ಅವಳೇನೋ ಅಂತವಳೆ. ತಿರ್ಗೆ ಈ ಕಡೆ ತಿರ್ಗೆ.
ಏನು
ಓ ಯಾರ್ದೋ ಆಂಬುಲೆನ್ಸ್ ಸೌಂಡ್ ಅಣ್ಣ. ಯಾರಿಗೇನಾಯ್ತು?
ಅದಕ್ಕೂ ಬೇಕಣೆ.
ಬಾ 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 ಬಾ. ಚಿಗ್ಗು ಚಿಕ್ಕು ಚಿಗ್ಗು ಚಿಕ್ಕು ಚಿಗ್ಗು ಚಿಕ್ಕು. ಏನು ಮಗನೇ? ಓ, ಬಿದೋಯ್ತು ಮಗ, ಬಿದೋಯ್ತು.
ಗೆಲ್ಲಿ. ನಿಮ್ಮ ಮಾಮ ಅಂಗಡಿ ಕಡೆ ಕರ್ಕೊಂಡು ಹೋದನಂತೆ, ಅದಕ್ಕೆ ನಿನಗೆ ನಾನು ರೆಡಿ ಮಾಡಬೇಕಂತೆ. ಹಾಂ, ಏಕೆ ಚೆನ್ನಾಗಿ ಕಾಣಬೇಕಾ ನಿಮ್ಮ ಮಾಮನ್ ನೀನು? ಹಾಂ, ಏನಂದರೆ ನೀನು ಚೆನ್ನಾಗಿ ಕಾಣಲಿಲ್ಲ ಅಂದರೆ ನಿಮ್ಮ ಮಾಮ ನೋಡಿ ಹೆಂಗಾಡ್ತಾನೆ ನನಗೆ. ಹಾಂ, ಅದಕ್ಕೆ ಚೆನ್ನಾಗಿ ಕಾಣಬೇಕಂತೆ ನೀನು. ಅಂಗಡಿ ಕಡೆ ಕರ್ಕೊಂಡು ಹೋಗ್ತೀನಿ, ಅವಳನ್ನ ರೆಡಿ ಮಾಡು ಅಂತಾನೆ ಮಗಳೇ. ಹಾಂ ನೋಡು, ಇವತ್ತು ಅದು ಇದು ಅಂತ ಎಲ್ಲ ಕೆಲಸಗಳು ಮಾಡಿಕೊಂಡು, ಹಾಂ ಹೇಳು, ಎಲ್ಲ ಗಲೀಜು ಗಲೀಜು ಮಾಡಿ ಇಟ್ಟಿದ್ದಲ್ಲ ನೀನು. ಹಾಂ, ಎಲ್ಲ ಮಾಡಿಕೊಂಡೆ ಕೆಲಸಗಳೆಲ್ಲ. ನೋಡು ರೂಮ್ ಹೆಂಗಿತ್ತು, ಹೆಂಗಲ್ಲಿ ನೀಟಾಗಿ ಇಟ್ಟಿದ್ದೀವಿ ಇವಾಗ. ಎಲ್ಲ ಮಾಡಿಕೊಂಡು ಇವತ್ತು ನಾನು ಸ್ನಾನನೇ ಮಾಡೋಕ್ಕಾಗಿಲ್ಲ. 6 ಗಂಟೆ ಆಯ್ತು ಈಗ. ನಾನು ಸೋಗ್ಲ ಸ್ನಾನಕ್ಕೆ ಹೋದ್ರೆ ಥಂಡಿ ಆಗುತ್ತೆ, ಆ ಕಡೆ ನೆಗಡಿ. ಅಂದರೆ ಬೆಳಗ್ಗೆ ಬೇಗ ಸ್ನಾನ ಮಾಡಬೇಕು. ನೀನು ಮಾಡಿಸ್ಬಿಟ್ಟು ಹಿಂದೆ ನಾನು ಸ್ನಾನ ಮಾಡಬೇಕು. ನೋಡಿ ಇವಾಗ ಸ್ನಾನನೇ ಮಾಡಲಿಲ್ಲ. ಕೊಳಕಿ ಕೊಳಕಿ ನಾನಿವತ್ತು, ಇವತ್ತು ನಾನು ಕೊಳಕಿ ಇವತ್ತು. ನೀನೆಲ್ಲ ಕುಕ್ಕು, ನಾನೆಲ್ಲ ಎತ್ತ ತಿಕ್ತೀನಿ ನಿನಗೆ. ಓ ನಾನು ಇದ್ದೀನಿ ಅಂತ ಅಂದ್ಬಿಟ್ಟು ನೋಡಿ ಎಲ್ಲ ಏನು ಮಾಡ್ತೀಯ ಅಂತ ನೀನು ಎಲ್ಲ ಚೆಲ್ತಾನೆ ಇರ್ತೀಯ. ಹಿಂಗೆ ಮಾಡಿದ್ರೆ ಹೆಂಗೆ ನೀನು? ಹ್ಞೂ ಹಾಂ, ಬಾಯಿಗೆಲ್ಲ ಹಾಕೋಬಾರ್ದು ಚಿನ್ನಮ್ಮ. ಏನ ದೃಷ್ಟಿ ಬೆಟ್ಟು ಇಡಲಿ ನಾನು ಚಿನ್ನಮ್ಮ. ಒಂದು ಕ್ವಶನ್ ಫ್ರೆಂಡ್ಸ್, ನನ್ನ ಪಾಪು ಹೆಣ್ಣು ಪಾಪು ಅಲ್ವಾ? ಯಾರ್ಯಾರಿಗೆ ಹೆಣ್ಣು ಪಾಪು ಇಷ್ಟ? ಸೊ ಕಮೆಂಟ್ ಮಾಡಿ, ನನಗೂ ಕೂಡ ಹೆಣ್ಣು ಪಾಪು ಇಷ್ಟ ಅಂತ. ನಾನು ನಿಜ ಹೇಳಬೇಕು ಅಂತ ಹೇಳೋದಾದರೆ, ಸೊ ಅದನ್ನೇ ಒಂದು ಎಪಿಸೋಡಾಗಿ ಮಾಡ್ತೀನಿ. ಬಟ್ ನನಗೆ ನಿಜ ಹೆಣ್ಣು ಪಾಪುನೇ ಬೇಕು ಅಂತ ಹರಕೆ ಹೊತ್ತು ನಾನು ಹೆಣ್ಣು ಪಾಪುನ ಪಡ್ಕೊಂಡಿರೋದು. ಫ್ರ್ಯಾಂಕ್ಲಿ ಏನೋ ಗೊತ್ತಿಲ್ಲ, ನನಗೆ ಹೆಣ್ಮಗು ಅಂದರೆ ಪಂಚಪ್ರಾಣ. ಸೊ ಇವಳನ್ನು ನಾನು ತುಂಬ ಚೆನ್ನಾಗಿ ಸಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಆ ದೇವರು ಯಾವ ಥರ ನನಗೆ ಕೆಪಾಸಿಟಿನ ಕೊಡ್ತಾನೋ ಇವಳನ್ನು ಸಾಕೋದಿಕ್ಕೆ ಅಂತ ನೋಡೋಣ.
ಅನ್ನಿಸ್ಬೇಕವ ಒಂದ್ಸತಿ ಮಧ್ಯದಲ್ಲಿ.
ಹಾಂ,
ಮಧ್ಯದಲ್ಲಿ ಒಂದ್ಸತಿ ಅನ್ಸ್ಬಿಡ್ಬೇಕು ಒಂದ್ಸತಿ. ಮಗಿಂದ ಉಗುರು ಕಟ್ ಮಾಡೋದಲ್ಲ ಸತ.
ಮಗಿಂದು ಹೇಗೆ?
ಎಲ್ಲ ಒಂಚೂರು ಕುಡಿಲ್ಲ.
ಮಗಿಂದು ಇಲ್ಲೇ ಇತ್ತಲ್ಲ ಲಕ್ಷ್ಮಿ, ಎಲ್ಲೋ ಹಾಕ್ಬಿಟ್ಟದೆ. ಏ ಇಲ್ಲ, ಇಲ್ಲಿ ಕೆಳಗಡೆ ಬಿಡಿಸಿಲ್ದ ಕಣೋ, ಕೆಳಗಡೆ ನೋಡು, ಬಾಕ್ಸ್ನ ಕೆಳಗಡೆ ಬಿಟ್ಬಿಟ್ಟಿದ್ದು ಇವಾಗ ಕೆಳಗಡೆ ಬಿದ್ದಿರ್ಬೇಕು ನೋಡು.
ಕುಡಿಲ್ಲ ಒಂಚೂರು.
ಹ್ಞೂ, ಅದಕ್ಕೆ ಕೇಳ್ದೆ ಅಲ್ಲಿ ಬಿದ್ದಿರೋದಕ್ಕೆ. ಇವಳು ಬಿಡಿಸಿದ್ಲು ಇವಾಗ ಬಾಕ್ಸು, ನೀನು ರೆಡಿ ಮಾಡು ಅಂದಲ್ಲ ಇತ್ತು. ಚಿನ್ನಮ್ಮ, ನೀನೇನು ಮಾಡ್ತಾ ಇದ್ದೀ?
ಹಾ.
ಏನು?
ನೀನೇನು ಮಾಡ್ತಿದ್ದೀ? ಕೊಂಡು ಕೊಂಡು ಆಮೇಲೆ ಹಾಕಕ್ಕವಾ.
ಅವಳು ಯಾರು ಕರ್ಕೋದಾರ ಇವಾಗ?
ಮತ್ತೆ ಹೆಂಗ್ ರೆಡಿ ಮಾಡೋ ಅಂದೆ ನೀನು?
ಸಂಜೆ ಆಯ್ತಲ್ಲ ಅದಕ್ಕೆ.
ಸಂದೀಪ, ನಾನು ಈಗ ನೀನು ಬಟ್ಟೆ ಕಡಿಮೆ ಮಾಡು.
ಮುಚ್ಕೊಂಡೆ ಕರ್ಕೊಂಡೋಗೋ ಪಾಪ.
ನೀನು ಇಕ್ಕೋದು ಬಿಚ್ಚಾಕೋದು ಹೊಲ್ತಾಗ ಟೈಟಾಗಿ
ನನ್ನ ಮಗಳು ಜಾಸ್ತಿ ಪಸೆ ಮಾಡ್ಬೇಡ ನೀನು, ಕರ್ಕೊಂಡೋಗ್ತೀನಿ ಅಂತ ನನ್ನ ಬಂಗಾರಿಗೆ.
ಕಚ್ಚೆ ಇಕ್ಕೋತಿಯಲ್ಲ ಸಲ್ಟು, ಅದು ಅದು ಎಲ್ಲ ಒಂತಕ್ಕೆ ಅಲ್ಲಿ ಕಡೆ ಮಡಿಕೋ.
ಎಲ್ಲಮ್ಮ?
ಮಲ್ಲಿಗೆ ತೋ ಸೀರೆ ಕಟ್ಬೇಕು ಅಲ್ಲಡವೆ ಮನೆ. ಹಾಂ, ನಿನ್ನ ಬಟ್ಟೆಗಳು ನಾನೇ ನಿಂಡಿಗಿಡೋದಿಲ್ಲ ಬಿಚ್ಚಾಕ್. ಹಾಂ.
ತರ್ತೀನಿ. ಈಗ ಏನಲ್ಲ ಬಟ್ಟೆ ಇರ್ತಾರೆ ಮನೇಲಿ ತಾನೇ.
ಏನು?
ಆಯ್ತು ಸರ್.
ಏನು ಬಿಚ್ಚಾಕೋದು ಕಡಿಮೆ ಮಾಡು.
ಹ್ಞೂ ಸರಿ ಆಯ್ತು. ಬಟ್ಟೆನೇ ಇಕ್ಕೊಳ್ತಂದ್ರೆ?
ಇಕ್ಕೋದ್ರೆ ಹಂಗೆ ಇರು.
ಬಿಟ್ಕೊಂಡು ತಿರ್ಗೋ.
ಸರಿ ಮೇಡಮ್.
ಆಲೋಚನೆ ಮಾಮ ಬಿಟ್ಕೊಂಡು ತಿರ್ಗಬೇಕು. ಹೋಗು, ರೆಡಿ ಆದೆ ಮಾಮನ ಜೊತೆ. ಏನಿದು?
ಅಯ್ಯಯ್ಯ.
ಏನ್ ಮಾಡ್ದೆ ಚಿನ್ನಿ ನಿನಗೆ ಮಾಮ? ನಗು ನೋಡು, ನಗುನ. ಸಾಕ್ ಬಿಡು, ನಗಸ್ಬಿಡ ಜಾರೆ. ಸಾಕ್ ಬಿಡ, ನಗಸ್ಬೇಡ, ಸಾಕುಪಾ, ಸಾಕು. ಓ ಓ, ಅವಳು ಎಳಿಬೇಕೀಗ. ಹಾ, ಬಿದ್ದೋಯ್ತೇನೋ ಭಯ ಬೇರೆ ಚಿನ್ನಿ ನಮ್ಗೆ. ಅದ್ ಹೆಂಗ್ ಹಿಡಿತಾಳೆ ಸಂದೀಪ?
ನೋಡು, ಇಲ್ಲಿ ಮುಟ್ಬೇಡ ಬಿಡು.
ಬಿದ್ದೋಯ್ತಾಳೇನೋ ಭಯ ಬೇರೆ ನನಗೆ, ಕತ್ಲೆ ಹಂಗೋದ್ರೆ ನಾನು.
ಅವಳ ನೋಡಿ.
ಸಂದೀಪ, ಸಂದೀಪ, ದನಗಿನ ಏನು ಕಟ್ಟಕಲ್ಲ.
ಆ ಏಕೆ
ಅಣ್ಣನ ಮೇಲೆ ಕರ ಆತು.
ಏನಾಯ್ತು?
ಇವತ್ತು ಆಯ್ತು.
ಇವಾಗ ಅಣ್ಣ ಬಂದ್ಮೇಲೆ ನಾನೇ ಹೇಳ್ತೀನಿ ಇರು. ಅಣ್ಣ ಬೆಳಗ್ಗೆ ನಾಳೆಯಿಂದ ಸಂದೀಪ ಕಟ್ಟಾಕೋತ, ನೀನು ಕಟ್ಟಾಕಕ್ಕೆ ಹೋಗ್ಬೇಡ ಅಂತ ಹೇಳ್ತೀನಿ ನೋಡು. ಒಟ್ನಲ್ಲಿ ಏನೂ ಆಗ್ಲಿಲ್ಲ ತಾನೇ?
ಏನು ಮಾಡಿಲ್ಲ.
ಹಾಂ.
ಅದಕ್ಕೆ ಒತ್ತರಿ ಕೊಡಿಸ್ಬಿಡ್ತೀನಿ ಅಂತ.
ಏ ಮಮ್ಮಿ, ಹಂಗೆ ಕೊಡಿಸ್ಬಾರ್ದು ಮಮ್ಮಿ, 1.5 ವರ್ಷ ಆಗದೆ ಅಲ್ವ ಸಂದೀಪ?
ನೋಡಲ್ಲ, ಅವಳು ಎತ್ಕೊ, ಮಗ ಎತ್ಕೊ, ಹಾಲು ಕುಡಿಸ್ಬಿಟ್ಟು ಹೋಗಿ ನೀನು.
ನೋಡಲ್ಲಿ ಎಲ್ಲ ತೆಗಿತಾವಳೆ.
ನನ್ನ ಬಾ ತಡೆ ತಟ್ಟೆ ಕುತ್ಕೊಳ್ಳೋ ಸರತ ಆಯ್ತದವ.